ನೂರು ವರ್ಷದ ಇತಿಹಾಸ ಇದೆ ನಾರಾಯಣ ಸ್ವಾಮಿ ಚಲವಾದಿ ಅವರೇ, ದಯವಿಟ್ಟು ನಿಮ್ಮ ನೂರು ವರ್ಷದ ಇತಿಹಾಸ ಜನರಿಗೆ ತಿಳಿಸಿ. ನಾನು ನೂರು ನಿಮ್ಮ ಸಾಧನೆ ಕೇಳ್ತಾ ಇಲ್ಲ, ಹತ್ತು ಸಾಧನೆ ಅಷ್ಟೇ ಕೇಳ್ತಾ ಇರೋದು. ಹತ್ತು ಸಾಧನೆ, ಒಂದು ನಾಲ್ಕೈದು ಸರಳ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ ಕೇಳ್ತಾ ಇರೋದು. ದೇಶದ ಐಕ್ಯತೆಗೆ ನೀವು ಮಾಡಿದ್ದೇನು? ದೇಶದ ಆರ್ಥಿಕ ಪ್ರಗತಿಗೆ ನಿಮ್ಮ ಕೊಡುಗೆ ಏನು? ದೇಶದ ಏನು ನಿಮ್ಮ ನಮ್ಮ ಜನರಿಗೆ ಏಳಿಗೆಗಾಗಿ ಏನು ಮಾಡಿದ್ದೀರಾ? ಹಿಂದುಳಿದ ವರ್ಗದವರಿಗೆ ಏನು ಮಾಡಿದ್ದೀರಾ? ದಲಿತರಿಗೆ ಏನು ಮಾಡಿದ್ದೀರಾ? ಮಹಿಳೆಯರಿಗೆ ಏನು ಮಾಡಿದ್ದೀರಾ? ಹೇಳಿ. ನೂರು ವರ್ಷದ ಇತಿಹಾಸ ಇದೆ ಅಲ್ಲ, ಹತ್ತು ಪ್ರಮುಖವಾದಂಥ, ಹೌದಪ್ಪ ಈ ದೇಶದಲ್ಲಿ ನಾವು ಸಾಮಾಜಿಕ ಕ್ರಾಂತಿ ತಂದಿದ್ದೀವಿ ಅಂತ ಹೇಳೋದೊಂದು ಹತ್ತು ಅಂಶ ಹೇಳಿ ಸಾಕು. ಐವತ್ತೆರಡು ವರ್ಷ ಯಾಕೆ ನಮ್ಮ ರಾಷ್ಟ್ರಧ್ವಜ ಹಾರಿಸಿಲ್ಲ? ನಿಮ್ಮ ಏನು ಸಾವರ್ಕರ್ ಅಂತ ನೀವು ಲೀಡರ್ ಒಪ್ತಾ ಇರ್ತ ಅಂತವರು, ಅವರಿಗೆ ವೀರ್ ಬಿರುದು ಕೊಟ್ಟಿದ್ಯಾರು? ಬ್ರಿಟಿಷಿಂದ ಪೆನ್ಷನ್ ತಗೊಂಡಿದ್ ಯಾಕೆ? ಸರಳ ಪ್ರಶ್ನೆಗಳಲ್ವಾ? ಯಾಕೆ ಸಂವಿಧಾನ ಬೇಡ ಅಂತ ಹೇಳಿ ಮನುಸ್ಮೃತಿಯೇ ನಮ್ಮ ಸಂವಿಧಾನ ಆಗ್ಬೇಕಂತ ಅವರು ಹೇಳಿಕೆ ಕೊಟ್ಟಿದ್ರು? ಯಾಕೆ ಅವರ ನಿಮ್ಮ ಆರ್ ಎಸ್ ಎಸ್ ಮ್ಯಾಗಝೀನ್ಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಋಷಿ ಅಂಬೇಡ್ಕರ್ ಅವರು ವೇದಗಳನ್ನ ಸುಟ್ಟಾಕಿ ಸಂವಿಧಾನವನ್ನ ತರ್ತಾ ಇರೋದನ್ನ ನಾವು ಒಪ್ಪಲ್ಲ ಅಂತ ಬರೆದಿದ್ದು, ಯಾಕೆ ಸಂವಿಧಾನದ ವಿರುದ್ಧ ಪ್ರೊಟೆಸ್ಟ್ ಮಾಡಿದ್ದು? ಎಲ್ಲಾನು ಹೇಳಿ ಸರ್. ನಾವೇನ್ ನಾವು ನಾವು ಆರ್ ಎಸ್ ಎಸ್ ಬಗ್ಗೆ ಟೀಕೆ ಮಾಡ್ತಾ ಇದ್ದೀನಿ ಅಂತಲ್ಲ. ಕಾಂಗ್ರೆಸ್ ಇತಿಹಾಸ ಇದೆ. ನಾವು ಬಹಳ ಘಂಟಘೋಷವಾಗಿ ಆರ್ಥಿಕ ಸಮಾನತೆಗೆ ಏನು ಮಾಡಿದೀವಿ, ಸಮಾಜದ ಏಳಿಗೆಗೆ ಏನು ಮಾಡಿದೀವಿ, ಸ್ವಾತಂತ್ರ್ಯ ಹೋರಾಟಕ್ಕೆ ಏನು ಮಾಡಿದೀವಿ ಎಲ್ಲ ಹೇಳಿದೀವಿ. ಆಯ್ತು, ನಿಮ್ಗೆ ಇಷ್ಟ ಇಲ್ಲ ಅದು ಬೇರೆ ವಿಚಾರ. ನಿಮ್ಮ ಕೊಡುಗೆ ಏನಿದೆ ಹೇಳಿ ನಮ್ಮ ದೇಶಕ್ಕೆ?
ಅಲ್ಲ, ಇದೇ ನಾರಾಯಣ ಸ್ವಾಮಿ ಅವರು ನಿಮ್ಮ ಪಕ್ಷದಲ್ಲಿದ್ದಾಗ ಆರ್ ಎಸ್ ಎಸ್ನ ಬೈದಿದ್ದು ನೆನಪಿದೆಯಾ?
ನೋಡಿ, ಅವ್ರ ಇತಿಹಾಸನೇ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಆರ್ ಎಸ್ ಎಸ್ ಇತಿಹಾಸ ಹೆಂಗ್ ಗೊತ್ತಾಗ್ತದೆ? ನಿಮ್ಗೆ ನೆನಪಿದ್ರೆ ಅವ್ರು ಹೇಳಿದ್ರು, ನಾವು ಇವ್ರು ಟಿಕೆಟ್ ಕೊಟ್ಟಿಲ್ಲ ಅದಕ್ಕೆ ನಾವು ನಿಂತಿಲ್ಲ ಅದು ಇದು ಅಂತ. ಅವ್ರು ಒಂದ್ಸರಿ ಎಲೆಕ್ಷನ್ ನಿಂತಿದ್ರು, ಎಷ್ಟು ಓಟ್ ತೊಗೊಂಡ್ರು ಕೇಳಿ ಅವರಿಗೆ. ಹ್ಞೂ ಎಷ್ಟು ಓಟ್ ತೊಗೊಂಡ್ರು? ಕೆ ಸಿ ಪಿನೋ ಕೆ ಸಿ ಆರ್ ಬಂಗಾರಪ್ಪ ಸಾಹೇಬ್ರ ಪಕ್ಷದಿಂದ ನಿಂತಿದ್ರು ಒಂದ್ಸರಿ. ಹೇಳಿ ಬಿಡಿ, ಅದೆಲ್ಲ ಅವರ ಇತಿಹಾಸ ಅಥವಾ ಅವ್ರ ವೈಯಕ್ತಿಕದ ಬಗ್ಗೆ ಅಲ್ಲ. ಅವ್ರದಂತೂ ನಾನು ಹೇಳಿದ್ದೀನಿ. ಅವರು ನಾನು ಆ್ಯಕ್ಚುಲಿ ನೀವು ನನಗೆ ಇನ್ಮೇಲಿಂದ ಅವ್ರ ಬಗ್ಗೆ ಕೇಳೋಕ್ಕೆ ಹೋಗಬೇಡಿ, ಯಾಕಂದರೆ ಅವ್ರು ರಾಜೀನಾಮೆ ಕೊಟ್ಟ ಮೇಲೆ ಅವ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ರು.
ಏನಂತ ಹೇಳಿದ್ರು? ಸಾವರ್ಕರ್ ಅವ್ರಿಗೆ ಏನು, ಸಾವರ್ಕರ್ ಅಂಬೇಡ್ಕರ್ ಅವರಿಗೆ ಸೋಲ್ಸಿದ್ದ ಇಲ್ಲ, ನೀವು ದಾಖಲೆ ಕೊಡಿ ಅಂತ ಕೇಳಿದ್ರು. ಕೊಟ್ಟೆ. ಆ ದಾಖಲೆಗಳ ಮೂಲ ಏನು ಅಂತ ಕೇಳಿದ್ರು. ಆ ಮೂಲಗಳನ್ನು ಕೂಡ ನಿಮಗೆಲ್ಲರಿಗೂ ಬಹಿರಂಗ ಪಡಿಸಿದೆ. ರಾಜೀನಾಮೆ ಕೊಡಬೇಕಾಗಿತ್ತಲ್ಲ ಗೌರವ ಗೌರವ ಉಳಿಸ್ಕೊಳ್ಳಿಕ್ಕೆ, ಕೊಟ್ರಾ? ಕೊಟ್ಟಿಲ್ಲ. ಅದು ಬಂದು ಇಲ್ಲಿ ನಮಗೆ ಆ ಪ್ರಾಣಿ ಈ ಪ್ರಾಣಿ ಅಂತ ಬೈದು ಮತ್ತದು ಬೇರೆ ಸಮರ್ಥನೆ ಮಾಡ್ಕೊಂಡು ಏನಂತ, ನಾನು ನಾಯಿ ಅಂತ ಹೇಳಿಲ್ಲ, ನಾಯಿ ಅಂದ್ರೆ ನಾರಾಯಣ, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ ಹೇಳ್ದು ಅವರೇ ಅಲ್ವೇನ್ರಿ? ಅವರ ಹೆಸರು ಇತಿಹಾಸನೇ ಗೊತ್ತಿಲ್ಲ ಅಂದ್ರೆ ಆರ್ ಎಸ್ ಎಸ್ ಇತಿಹಾಸ ಗೊತ್ತಾಗ್ತದ?
ಸಿಂಗುಲರ್ ಆಗಿ ನಿಮ್ಮಪ್ಪ ಅದು ಅಂತ ವರ್ಡ್
ಮಾಡಲಿ ಅವ್ರು. ನೋಡಿ, ಅವ್ರಿಗೆ ಇಟ್ಕೊಂಡಿರೋದೇ ನಮ್ಮ ನಾಲ್ಕೈದು ಜನಕ್ಕೆ ಬೈಯಕ್ಕೆ, ಆರ್ ಎಸ್ ಎಸ್ ಸೇಫ್ ಗಾರ್ಡ್ ಮಾಡೋಕ್ಕೆ. ಅವ್ರು ಎಲ್ಲ ಬಿ ಜೆ ಪಿ ಲೀಡರ್ಸರ ಕುರ್ಚಿ ಕಾಯಂ ಯಾವಾಗಿರುತ್ತೆ ಅಂದರೆ ನಮ್ಮೆಲ್ಲರಿಗೂ ಬೈ, ಎಷ್ಟು ದಿನ ನಮ್ಗೆ ಬೈತಾರೆ, ಎಷ್ಟು ಜೋರಾಗಿ ಬೈತಾರೆ, ಆ ಲೆಕ್ಕವನ್ನು ಕೇಶವ ಕೃಪಾ ಕೊಟ್ಟ ಕೊಡೋ ತನಕ ಅವ್ರದ್ದು ಕುರ್ಚಿ ಕಾಯಂ ಇರ್ತದೆ. Why should I bother? ಹೇಳಿ ಸರ್, ನೀವು ಆರ್ ಎಸ್ ಎಸ್ ಬಗ್ಗೆ ಡಿಬೇಟ್ ಮಾಡ್ತೀರಾ? ಇಲ್ಲಲ್ರಿ, ಸದನದಲ್ಲಿ ನಾನು ಮಾಡಿದ್ದೀನಿ. ಕಾಗೇರಿ ಅವರು ಸ್ಪೀಕರ್ ಇದ್ದಾಗ ಸಂವಿಧಾನದ ಬಗ್ಗೆ ಮಾತಾ ಸಂವಿಧಾನದ ಬಗ್ಗೆ ಚರ್ಚೆಗೆ ಮೂರ್ನಾಲ್ಕು ದಿನ ಅವಕಾಶ ಕೊಟ್ಟರು. ನನ್ನ ಭಾಷಣ ಕೇಳಿ, ಅದರಲ್ಲಿ ಅಂಕಿಅಂಶಗಳು ಇವೆ, ಇತಿಹಾಸ ಇದೆ. ನಿಮ್ಮ ಇತಿಹಾಸವನ್ನೇ ನಾನು ಓದಿರೋದು ಹೊರತು ನಮ್ಮ ಇತಿಹಾಸ ನಾವು ಯಾವುದೋ ಒಂದು ವಾಟ್ಸ್ಯಾಪ್ ಯೂನಿವರ್ಸಿಟಿನಲ್ಲಿ ಫೇಸ್ಬುಕ್ನಲ್ಲಿ ಸೃಷ್ಟಿ ಮಾಡಿದಂಥ ಇತಿಹಾಸ ಅಲ್ಲ ಅವೆಲ್ಲ, ನಿಮ್ಮ ಇತಿಹಾಸ. ಅದ್ರ ಬಗ್ಗೆ ಕೇಳ್ತಾ ಇದ್ದೀವಿ, ಹೇಳಿ. ನೂರು ವರ್ಷ ಸಂಭ್ರಮಾಚರಣೆ ಮಾಡ್ತಾ ಇದ್ದೀರಲ್ರಿ ನೀವು. ಮಾತೆತ್ತಿದ್ರೆ ನ್ಯಾಷನಲ್ ಹೆರಾಲ್ಡಿಗೆ ಎಷ್ಟು ದುಡ್ಡು ಬಂತು, ಡಿ ಕೆ ಶಿವಕುಮಾರ್ ಅವರಿಗೆ I T D ಅದು ಅಂತೀರಲ್ಲ, ನಿಮ್ಮ ಹತ್ರ ಹೆಂಗೆ ಬರ್ತಾ ಇದೆ ನೀವು ಹೇಳಿ ನಮಗೆ. ನಲ್ವತ್ತು ಸಾವಿರ ಜನ ವಾಲಂಟಿಯರ್ಸ್ ಇದಾರಂತೆ ಅವ್ರ ಹತ್ರ ದೇಣಿಗೆ ಕೊಡೋರು. ಇವ್ರ ಕಲೆಕ್ಷನ್ ಎಷ್ಟು, ಎಲ್ಲಿ, ಹೇಗೆ ಅಂತ ಗೊತ್ತಾಗ್ತಾ ಇದೆಯಾ ಸರ್ ನಿಮಗೆ?